ತಳವಾರರಿಗೆ ಪರಿಶಿಷ್ಟ ಪಂಗಡದ ಜಾತಿ ಪ್ರಮಾಣ ಪತ್ರ, ಸಿಂಧುತ್ವ ಪ್ರಮಾಣ ಪತ್ರ ಸೇರಿದಂತೆ ಸರ್ಕಾರದ ವಿವಿಧ ಸೌಲಭ್ಯಗಳನ್ನು ನೀಡುವಂತೆ ಒತ್ತಾಯಿಸಿ ನವೆಂಬರ್ 10ರಿಂದ ನವೆಂಬರ್ 26ರವರೆಗೆ ಪ್ರತಿದಿನ ಒಬ್ಬರಂತೆ ಕಲಬುರಗಿ ಜಿಲ್ಲೆಯ ಎಲ್ಲಾ ತಾಲೂಕಿನ ಶಾಸಕರುಗಳ ಮನೆ ಮುಂದೆ ಕರ್ನಾಟಕ ರಾಜ್ಯ ತಳವಾರ್ ಸಮಾಜದ ವತಿಯಿಂದ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಯಿತು.
ಕರ್ನಾಟಕ ರಾಜ್ಯದಲ್ಲಿ ತಳವಾರ ಜನಾಂಗಕ್ಕೆ ಆಗ್ತಾ ಇರುವಂತಹ ಅನ್ಯಾಯವನ್ನ ಖಂಡಿಸಿ ಇವತ್ತು ಈ ಕಲಬುರಗಿ, ಯಾದಗಿರಿ ಈ ಭಾಗದಲ್ಲಿರುವಂತಹ ತಳವಾರ ಜನಾಂಗಕ್ಕೆ ಏನು ರಾಜ್ಯ ಸರ್ಕಾರದಿಂದ ಅನ್ಯಾಯವನ್ನ ಆಗ್ತಾ ಇದೆ, ಅದನ್ನ ಖಂಡಿಸಿ ಇಲ್ಲಿರುವಂತಹ ಈ ಭಾಗದಲ್ಲಿರುವಂತಹ ಎಲ್ಲಾ ಶಾಸಕರು ಇವತ್ತು ಪಕ್ಷಾತೀತವಾಗಿ, ಇವತ್ತು JDS ಪಕ್ಷದ ಶಾಸಕರು ಇರ್ಬೋದು, ಬಿಜೆಪಿ ಪಕ್ಷದ ಶಾಸಕರು ಇರ್ಬೋದು, ಇವತ್ತು ಕಾಂಗ್ರೆಸ್ ಪಕ್ಷದ ಶಾಸಕರು ಇರ್ಬೋದು, ಸಚಿವರು ಇರ್ಬೋದು, ಇವರೆಲ್ಲರೂ ಕೂಡ ನಮ್ಮ ಅನ್ಯಾಯವನ್ನ ಖಂಡಿಸಿ ನಮ್ಮ ಪರವಾಗಿ ಧ್ವನಿ ಎತ್ತಬೇಕಂತ ತಿಳ್ಕೊಂಡು ಅವರೆಲ್ಲರ ಶಾಸಕರ ಮನೆ ಮುಂದೆ ಪ್ರತಿಭಟನೆಯನ್ನ, ಒಂದು ಧರಣಿಯನ್ನ ಮಾಡಿ ನಮ್ಮ ಬೇಡಿಕೆಯನ್ನ ಸಲ್ಲಿಸಲಿಕ್ಕೆ ಹಮ್ಮಿಕೊಂಡಂತೆ ಇವತ್ತು ನಿನ್ನೆ 2 ದಿನ ಹಿಂದೆ ಅಫ್ಜಲ್ಪುರ್ ಕ್ಷೇತ್ರದ ಶಾಸಕ MY Patil ಅವರ ಮನೆ ಮುಂದೆ ಧರಣಿ ಮಾಡಿ ಅವರಿಗೆ ಮನವಿ ಪತ್ರವನ್ನು ಕೊಟ್ಟಂತೆ ಇವತ್ತು ಗ್ರಾಮೀಣ ಕ್ಷೇತ್ರದ ಜನಪ್ರಿಯ ಶಾಸಕರು ಮಾತಾಡ್ತಾ ನಮ್ಮ ನಾಯಕರು ಹೇಳಿದ್ರು ಯುವ ಶಾಸಕರಂತ. ಯುವ ಶಾಸಕರಲ್ಲ ಅವ್ರು, ಡಬಲ್ ಅದ, ಈಗ ಡಬಲ್ ಆಗ್ಯದ. ಇವರು ಜನರಿಗೆ ಇದೇ ರೀತಿ ವಿಶ್ವಾಸ ಇಟ್ಕೊಂಡ್ ಹೋದ್ರೆ ಇವತ್ತು ಹ್ಯಾಟ್ರಿಕ್ ಕೂಡ ಆಗ್ತದೆ. ಅವ್ರು ಯುವ ಶಾಸಕರಲ್ಲ. ನಮಗೇನು ಅನ್ಯಾಯ ಆಗತ್ತದ, ಯಾವ ಜಾತಿನೇ ಇರ್ಲಿ, ಯಾವುದೇ ಧರ್ಮ ಇರ್ಲಿ, ಅವ್ರ ಕ್ಷೇತ್ರದಾಗ ಯಾರಿಗೆ ಅನ್ಯಾಯ ಆಗ್ತದ ಅವ್ರ ಪರವಾಗಿ ಧ್ವನಿ ಎತ್ತೋ ಕೆಲಸ ಯಾರ್ದಿರ್ತಪ್ಪ ಅಂದ್ರೆ ಫಸ್ಟ್ ಮೊಟ್ಟ ಮೊದಲನೇದಾಗಿ ಶಾಸಕರು ಮತ್ತು ಆ ಕ್ಷೇತ್ರದ ಲೋಕಸಭೆ ಸದಸ್ಯರು. ನಮ್ಮ ಅನ್ಯಾಯ ಅಲ್ಲಿ ವಿಧಾನಸಭೆ ಇರ್ಬೋದು, ಇವತ್ತು ಪಾರ್ಲಿಮೆಂಟ್ನಲ್ಲಿ ಇರ್ಬೋದು, ಈ ಭಾಗದ ಜನಕ್ಕೆ ಏನು ಅನ್ಯಾಯ ಆಗ್ಯದ ಅದು ಅಲ್ಲಿ ಅವರು ವಿಚಾರ ಮಾಡ್ಬೇಕಾಗ್ತದ, ಅಲ್ಲಿ ವ್ಯಕ್ತಪಡಿಸ್ಬೇಕಾಗ್ತದ, ನಮ್ಮ ಬಗ್ಗೆ ಮನವಿ ಮಾಡೋ ಕೆಲಸ ಅವ್ರು ಮಾಡ್ಬೇಕಾಗ್ತದೆ. ಅದಕ್ಕಾಗಿ ನಾವು ಇವತ್ತು ಬಸವರಾಜ್ ಮತ್ತಿಮೂಡ್ ಸಾಹೇಬ್ರ ಮನೆ ಮುಂದೆ ಇವತ್ತು ನಾವು ಒಂದು ನಮ್ಮ ತಳವಾರ ಸಮಿತಿಯ ರಾಜ್ಯಾಧ್ಯಕ್ಷ ಇವತ್ತು ಡಾಕ್ಟರ್ ರಾಯಪ್ಪ ಸರ್ದಾರ್ ಅವರ ಹೋರಾಟ ಸಮಿತಿ ವತಿಯಿಂದ ಇವತ್ತು ಇಲ್ಲಿ ಹಮ್ಮಿಕೊಂಡಂತ ಈ ಒಂದು ಧರಣಿಯಲ್ಲಿ ಭಾಗವಹಿಸಿ ಇಂದು ಮಾತನಾಡಿರುವಂತ ನಮ್ಮ ಏನು ಶರಣಪ್ಪಣ್ಣ ತಳವಾರ್, ಮಾಜಿ ಕಾಡಾ ಅಧ್ಯಕ್ಷರು, ಕೋಲಿ ಸಮಾಜದ ಹಿರಿಯ ಮುಖಂಡರು, ಅದೇ ರೀತಿ ಇವತ್ತು ಈ ಒಂದು ಸಮಾಜವನ್ನ ಬೆಂಬಲಿಸಿ ಈ ಸಮಾಜಕ್ಕೆ ನಾನು ನಿಮ್ಮ ಜೊತೆಯಲ್ಲಿದ್ದೇನೆ ಅಂತ ತಿಳ್ಕೊಂಡು ಇವತ್ತು ಶಾಸಕರು ನಮ್ಮ ಜೊತೆ ನಮ್ಮ ಪ್ರತಿಭಟನೆ ಸ್ಥಳದಲ್ಲಿ ಕೂಡ ಅವರು ಕೂಡ ಭಾಗಿಯಾಗಿ ನಮ್ಮ ಜೊತೆಯಲ್ಲಿ ಕುಂತಿದ್ದಾರೆ. ಹೀಗಾಗಿ ನಾವು ಇವತ್ತು ತಳವಾರ ಸಮಾಜ ವತಿಯಿಂದ ಮತ್ತು ಕೋಲಿ ಕಬ್ಬಲಿಗ ಹೋರಾಟ ಸಮಿತಿ ವತಿಯಿಂದ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಿ, ಅದೇ ರೀತಿ ಇವತ್ತು ಈ ಹೋರಾಟದಲ್ಲಿ ಭಾಗವಹಿಸಿರುವಂತ ನಮ್ಮ ಹೋರಾಟ ಸಮಿತಿಯ ಜಿಲ್ಲಾಧ್ಯಕ್ಷರಾಗಿರುವಂಥ ಶಿವು ದಣಿಯವರೇ, ನಮ್ಮ ಜೇವರ್ಗಿ ತಾಲೂಕಿನ ಪ್ರಭಾವಿ ನಾಯಕರಾಗಿರುವಂಥ ರೇವಣಸಿದ್ದ ಕಮಾನ್ಮನಿಯವರೇ, ನಮ್ಮ ಹೋರಾಟ ಸಮಿತಿಯ ರಾಜ್ಯ ಉಪಾಧ್ಯಕ್ಷರಾಗಿರುವಂಥ ರಾಮಲಿಂಗ್ ನಾಟಿಕರ್ ಅವರೇ, ನಮ್ಮ ಅಫ್ಜಲ್ಪುರ್ ತಾಲೂಕಿನ ಮಂಡಲ ಬಿಜೆಪಿ ಪಕ್ಷದ ತಾಲೂಕು ಅಧ್ಯಕ್ಷ ಆಗಿರುವಂಥ ವಿದ್ಯಾಧರ್ ಮಂಗಳೂರವರೇ, ಶಾಬಾದ್ ತಾಲೂಕಿನ ತಳವಾರ್ ಸಮಾಜ ಅಧ್ಯಕ್ಷರಾಗಿರುವಂಥ ಶಿವು ತಳವಾರ್ ಅವರೇ, ನಮ್ಮ ಶಾಬಾದ್ ತಾಲೂಕಿನ ಪ್ರಭಾವಿ ನಾಯಕರಾಗಿರುವಂಥ ದೇವೇಂದ್ರ ಕಾರೋಳಿಯವರೇ, ಇವತ್ತು ಈ ಒಂದು ಸಭೆಯಲ್ಲಿ ಭಾಗವಹಿಸಿರುವಂಥ ಮಹಿಳಾ ಜಿಲ್ಲಾ ಹೋರಾಟ ಸಮಿತಿಯ ಅಧ್ಯಕ್ಷರಾಗಿರುವಂಥ ಜಯಶ್ರೀ ಕಟ್ಟಿಮನಿಯವರೇ, ಅದೇ ರೀತಿ ಇಲ್ಲಿ ಭಾಗವಹಿಸಿರುವಂಥ ಎಲ್ಲ ಇವತ್ತು ಗ್ರಾಮೀಣ ಭಾಗದಿಂದ ಬಂದಂಥ ಎಲ್ಲ ನಮ್ಮ ಪರಮೇಶ್ವರ್ ಅಪ್ಚಂದ್ ಅವರಾಗಿದ್ದಾರೆ, ನಮ್ಮ ಗುರು ನಾಟಿಕರ್ ಅವರೇ, ನಮ್ಮ ಕಮಲಾಪುರ ತಾಲೂಕಿನ ಅಧ್ಯಕ್ಷರಾಗಿರುವಂಥ ಅಂಬರಾಯ್ ಜವಳಗ ಅವರಿಗೆ, ಇದೀಗ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿ ಸ್ಥಾನ ಅಲಂಕರಿಸುವಂಥ ಶಾಬಾದ್ ತಾಲೂಕಿನ ಪ್ರಮುಖ ನಾಯಕರಾಗಿರುವಂಥ ನಿಂಗಣ್ಣ ಹುಳಗೋಳ ಅವರೇ, ಇಲ್ಲಿ ಭಾಗವಹಿಸಿರುವಂಥ ಎಲ್ಲ ಹೋರಾಟ ಸಮಿತಿಯ ಎಲ್ಲ ನಮ್ಮ ಸದಸ್ಯರೇ ಮತ್ತು ಈ ಒಂದು ತಳವಾರ ಜನಾಂಗಕ್ಕೆ ಬೆಂಬಲ ನೀಡಲಿಕ್ಕೆ ಕೋಲಿ ಕಬ್ಬಲಿಗ ST ಹೋರಾಟ ಸಮಿತಿಯಿಂದ ಬಂದಂಥ ಎಲ್ಲ ನಮ್ಮ ಪದಾಧಿಕಾರಿಗಳೇ, ಇಲ್ಲಿ ಭಾಗವಹಿಸಿರುವಂಥ ಎಲ್ಲ ಅಕ್ಕ ತಂಗಿಯರೇ, ತಾಯಂದಿರೇ, ಬಂಧುಗಳೇ, ಇವತ್ತು ಏನು ಕಳೆದ ಒಂದು ವರ್ಷ, ಇವತ್ತು ಮಿನಿಮಮ್ ಒಂದು ವರ್ಷ, ಎರಡನೇ ವರ್ಷ ಅಂತವ್ರು ಅಂದ್ರೂ ಏನು ಕಡಿಮೆ ಇಲ್ಲ, 2 ವರ್ಷದಿಂದ ಈ ಒಂದು ತಳವಾರ ಜನಾಂಗಕ್ಕೆ ಆಗ್ತಾ ಇರುವಂತ ಅನ್ಯಾಯವನ್ನ ಇವತ್ತು ನಾವೆಲ್ಲರೂ ಖಂಡಿಸಲೇಬೇಕಾಗ್ತದೆ. ಇವತ್ತು ಈ ಕಾರ್ಯಕ್ರಮ ನಿರೂಪಣೆ ಮಾಡ್ತಾ ಇರುವಂತ ನಮ್ಮ ಪ್ರೇಮ್ ಕೋಲಿ ಅವರೇ, ನಾವು ಹೇಳೋದಿಷ್ಟೇ, ಇವತ್ತು ಏನು ನಮ್ಮ ಭಾಗದಲ್ಲಿರುವಂಥ ತಳವಾರ ಜನಾಂಗಕ್ಕೆ ನಿರಂತರವಾದಂಥ ಅನ್ಯಾಯ. ಹಿಂದೆ 2020ರಲ್ಲಿ ಕೇಂದ್ರದ ಬಿಜೆಪಿ ಸರ್ಕಾರ ತಳವಾರ ಪರಿವಾರ 3 ಜಿಲ್ಲೆಗೆ ಸಂಬಂಧಪಟ್ಟಂತೆ ಸಿದ್ದಿ ತಳವಾರ ಪಟ್ಟಿ ಇವತ್ತು ಪರಿಶಿಷ್ಟ ಪಂಗಡದಲ್ಲಿ ಸೇರ್ಪಡಿಸಿ ಇವತ್ತೇನು ಆದೇಶ ಹೊರಡಿಸ್ತು. ಆ ಆದೇಶದ ನಂತರ ಇಲ್ಲಿ ಈಗಾಗಲೇ ಕರ್ನಾಟಕದಲ್ಲಿರುವಂಥ ST ಪಟ್ಟಿಯಲ್ಲಿದ್ದಂಥ ಇವತ್ತು ಬೇಡ ಜನಾಂಗದ ನಾಯಕರು, ಬೇಡ ವಾಲ್ಮೀಕಿ ಸಮುದಾಯದ ನಾಯಕರುಗಳು ಇವರು ಆಗಾಗಲೇ STಯಲ್ಲಿ ಇದ್ದಾರೆ. ಇವರು ನಿರಂತರವಾಗಿ ಇವತ್ತು ನಮ್ಮ ತಳವಾರ ಇವತ್ತು STಯಲ್ಲಿ ಯಾರೇ ಬಂದರೂ ಕೂಡ ಅವರು ಸಹಿಸೋದಿಲ್ಲ. ಯಾಕಂದ್ರೆ ಈಗಾಗಲೇ ಅವರು ಬಹಳ ಪ್ರಭಾವ ಹೊಂದಿದ್ದಾರೆ. ಮೊದಲನೇ ಅವರು ಕಾನೂನು ಬಾಹಿರವಾಗಿ STಯಲ್ಲಿ ಸೇರ್ಪಡೆ ಆಗ್ಯಾರ.
ಯಾಕಂದ್ರೆ ಅವರು ರಾಜ ಮಹಾರಾಜ ಇದ್ದವ್ರು. ಇಲ್ಲೇ ಸುರಪುರಕ್ಕೆ ಹೋದ್ರಿ ನೀವು, ಅಲ್ಲಿ ರಾಜ ಅವರು, ದೊರೆಗಳು. ಇವತ್ತು ನೀವು ಬೆಳಗಾವಿ ಭಾಗಕ್ಕೆ ಹೋದ್ರೆ ಇಡೀ ರಾಜ್ಯದ ಸರ್ಕಾರ ಬದಲಾವಣೆ ಮಾಡ್ತಿರುವಂತ ಸಚಿವರು ಇವತ್ತು ಸತೀಶ್ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ, ಇವತ್ತು ಶ್ರೀರಾಮುಲು, ಇವರೆಲ್ಲರೂ ಹೆಂಗಪ್ಪ ಅಂದ್ರೆ ಮೊದಲಿಂದೇ ಬಹಳ ಶ್ರೀಮಂತ ಜನ, ಬಹಳ ಅನುಕೂಲಸ್ಥ ಜನ. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ ಏನ್ ಹೇಳ್ತ ಕಾನೂನು ಅಂದ್ರ, ಯಾರು ಈ ದೇಶದಲ್ಲಿ ಅತಿ ಬಡವರಿದ್ದಾರೆ, ಯಾರು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಪ್ರತಿಯೊಂದು ಕ್ಷೇತ್ರದಲ್ಲಿ ಅನ್ಯಾಯಕ್ಕೆ ಒಳಗಾದಂತ ಸಮುದಾಯ, ಆ ಸಮುದಾಯವನ್ನ ಮೇಲೆತ್ತುವ ಸಲುವಾಗಿ ಇವತ್ತು ಆ ಸಮುದಾಯವನ್ನ ಸರ್ಕಾರ ಇವತ್ತು ST ಪಟ್ಟಿಯಲ್ಲಿ ಸೇರಿಸಬೇಕು, STಯಲ್ಲಿ ಸೇರಿಸಿ ಅವರಿಗೆ ಸಮಾನತೆ ತರಲಿಕ್ಕೆ ರಿಸರ್ವೇಶನ್ ಕೊಡ್ಬೇಕಂತ ಏನು ಸಂವಿಧಾನ ಹೇಳ್ತದ.